ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ TrendBuzz Kannada YouTube channel ನೋಡ್ತಾ ಇದ್ರೆ ಸ್ವಾಗತ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಕೇವಲ ಐಪಿಎಲ್ ಚಾಂಪಿಯನ್ ಟ್ರೋಫಿ ಅಂತ ಕೇವಲ ಕ್ರಿಕೆಟ್ನ ದೊಡ್ಡ ಪಾಲಿಟಿಕ್ಸ್ನಲ್ಲಿ ಮುಳುಗಿದ್ದ Bcci ಕಡೆಗೂ ಆಟದ ಕಡೆ ಮುಖ ಮಾಡಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಹೀನಾಯವಾಗಿ ಸೋತ ಬಳಿಕ ಎಚ್ಚೆತ್ತುಕೊಂಡಿದ್ದಾರೆ. Team India ಆಟಗಾರರ ಮೇಲೆ ಭರ್ಜರಿ ನಿಯಮಗಳನ್ನು ಹೇರಿದ್ದಾರೆ. ಪ್ಲೇಯರ್ಸ್ಗಳ ಪೇಮೆಂಟ್ನಿಂದ ಹಿಡಿದು ಅವರ ಸಂಗಾತಿಗಳ ಜೊತೆಗಿರುವವರೆಗೂ ಕಟ್ಟುನಿಟ್ಟಿನ ನಿಯಮವನ್ನು ಜಾರಿ ಮಾಡಲಾಗಿದೆ. ಕೋಚ್ ಗಂಭೀರನ್ನು ಬಿಟ್ಟಿಲ್ಲ, ಅವರನ್ನು ನಿಯಮ ಹಾಕಿದ್ದಾರೆ. ಆಗಿದ್ರೆ ಏನಿದು Bcci ಹೊಸ ರೂಲ್ಸ್? ಇದರಿಂದ ಭಾರತ ಪುನಃ ಚೇತರಿಸಿಕೊಳ್ಳುತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Rohit Sharma ಗಂಭೀರ್ ಪಾರ್ಟ್ನರ್ ಇತ್ತೀಚೆಗೆ ಭಾರತ ಕ್ರಿಕೆಟ್ ಇತಿಹಾಸ ಕಂಡ ಅತ್ಯಂತ ಕರಾಳ ಅಧ್ಯಾಯ ಅಂತ ಅನ್ಸುತ್ತೆ. ಶ್ರೀಲಂಕಾದಲ್ಲಿ ಒಡಿಐ ಸರಣಿ ಸೋಲು, ತವರಿನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋಲು, ಆಸ್ಟ್ರೇಲಿಯಾದಲ್ಲಿ ಹೀನಾಯವಾಗಿ Border Gavaskar ಟ್ರೋಫಿ ಸೋಲು, ಹೀಗೆ ಸಾಲು ಸಾಲು ಐತಿಹಾಸಿಕ ಸೋಲು ದಾಖಲಿಸಿ ಇದೇ ಮೊದಲ ಬಾರಿಗೆ ಟೀಂನಲ್ಲಿ ಬಿರುಕು ಕಂಡಿತ್ತು. ಇಷ್ಟೆಲ್ಲ ನಡೀತಾ ಇದ್ದರೂ ಏನೂ ಆಗಲಿಲ್ಲ ಅನ್ನೋ ತರ ಕ್ರಿಕೆಟ್ನ ಪವರ್ ಗೇಮ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಆಟದ ಕಡೆ Bcci ಈಗ ಗಮನ ಹರಿಸಿದೆ. ಬಾರ್ಡರ್ ಗವಾಸ್ಕರ್ನಲ್ಲಿ ವೈಫಲ್ಯದ ಕಾರಣ ತಿಳಿದುಕೊಂಡಿದೆ. ಕ್ಯಾಪ್ಟನ್ Rohit Sharma, ಕೋಚ್ ಗಂಭೀರ್, ಆಯ್ಕೆ ಸಮಿತಿ ಅಧ್ಯಕ್ಷ ಅಜಿತ್ ಅಗರ್ಕರ್ ಒಟ್ಟಿಗೆ ಸೇರಿಕೊಂಡು ಚೆನ್ನಾಗಿ ಕ್ಲಾಸ್ ತೆಗೆದುಕೊಂಡಿದೆ. ಯಾಕೆ ಭಾರತ ಇಷ್ಟೂ ದಿನ ಹೀನಾಯವಾಗಿ ಆಡ್ತು, ಯಾಕೆ ಕೆಲ ಆಟಗಾರರ ನಿರೀಕ್ಷಿತ ಹಾಗೆ ಆಡಲಿಲ್ಲ ಮತ್ತು ಡ್ರೆಸ್ಸಿಂಗ್ ರೂಂನ ಮಾಹಿತಿ ಪತ್ರಿಕೆಗಳಿಗೆ ಹೇಗೆ ಸೋರಿಕೆ ಆಯಿತು, ಹೀಗೆ ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದಾರೆ. ಕೊನೆಗೆ ಭಾರತದ ಕ್ರಿಕೆಟ್ನ ಮತ್ತೆ ಟ್ರ್ಯಾಕ್ಗೆ ತರುವುದಕ್ಕೆ ಕೆಲ ಸ್ಟ್ರಿಕ್ಟ್ ರೂಲ್ಸ್ನ ಜಾರಿ ಮಾಡಿದೆ. ಆಟಕ್ಕೆ ತಕ್ಕಷ್ಟು ಪೇಮೆಂಟ್ ಹಾಗೂ ಸೆಲೆಬ್ರಿಟಿ ಪ್ಲೇಯರ್ಸ್ಗೆ ಇದೆಲ್ಲ ದೊಡ್ಡ ವಿಚಾರ ಅಲ್ಲ. ಅಲ್ಲಿ Bcci ಕೊಡೋ ಪೇಮೆಂಟ್ಗೆ ಅವರು ಡಿಪೆಂಡ್ ಆಗಿಲ್ಲ. ಆದರೂ ಕೂಡ Bcci ತಾನೇ ಏನು ಮಾಡಬಹುದು ಆ ಕ್ರಮವನ್ನು ತೆಗೆದುಕೊಂಡಿದೆ. ಇಲ್ಲಿ ಇನ್ಮೇಲಿಂದ ಪರ್ಫಾರ್ಮೆನ್ಸ್ಗೆ ತಕ್ಕಂತೆ ದುಡ್ಡು ಕೊಡುವುದಕ್ಕೆ Bcci ಮುಂದಾಗಿದೆ. ನಿಮಗೆ ಗೊತ್ತಿರಬಹುದು, ಕ್ರಿಕೆಟಿಗರಿಗೆ ಮಂತ್ಲಿ ಸ್ಯಾಲರಿ ಇರುವುದಿಲ್ಲ, ವಾರ್ಷಿಕ ಕಾಂಟ್ರಾಕ್ಟ್ ಇರುತ್ತೆ. ಆಟಗಾರರನ್ನು ಎ ಪ್ಲಸ್, ಎ, ಬಿ ಹಾಗೂ ಸಿ ಅಂತ ನಾಲ್ಕು ಕ್ಯಾಟಗರಿ ಮಾಡಿರುತ್ತಾರೆ. ಎ ಪ್ಲಸ್ ಕ್ಯಾಟಗರಿ ಅವರಿಗೆ ಏಳು ಕೋಟಿ ಹಾಗೂ ಎ ಕ್ಯಾಟಗರಿಗೆ ಐದು ಕೋಟಿ, ಬಿ ಕ್ಯಾಟಗರಿಯವರಿಗೆ ಮೂರು ಕೋಟಿ ಮತ್ತು ಸಿ ಕ್ಯಾಟಗರಿಯವರಿಗೆ ಒಂದು ಕೋಟಿ ಕೊಡ್ತಾರೆ. ವರ್ಷದಿಂದ ವರ್ಷಕ್ಕೆ ಪಟ್ಟಿ ಬದಲಾಗುತ್ತಿತ್ತು. ಆದ್ರೆ ಇಲ್ಲಿ ಆಟಗಾರರ ಪರ್ಫಾರ್ಮೆನ್ಸ್ಗಿಂತ ಎಷ್ಟು ಮ್ಯಾಚ್ ಆಡಿದ್ದಾರೆ, ಎಷ್ಟು ಫಾರ್ಮೆಟ್ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಅನ್ನೋದಕ್ಕೆ ಜಾಸ್ತಿ ಮಹತ್ವ ಕೊಡಲಾಗುತ್ತಿತ್ತು. ಸೀನಿಯರ್ ಪ್ಲೇಯರ್ಸ್ಗಳು ನಿರಂತರವಾಗಿ ಎರಡು ಮೂರು ವರ್ಷಗಳಿಂದ ಕಳಪೆ ಆಟ ಆಡ್ತಿದ್ರು, ಕಾಂಟ್ರಾಕ್ಟ್ನಲ್ಲಿ ಯಾವುದೇ ಬದಲಾವಣೆಯಾಗಿರಲಿಲ್ಲ. ಆದ್ರೆ ಈಗ Bcci ತನ್ನ ನಿಲುವನ್ನು ಚೇಂಜ್ ಮಾಡಿಕೊಂಡಿದೆ.
ಇನ್ಮೇಲೆ ಕಾರ್ಪೊರೇಟ್ ಪದ್ಧತಿಯನ್ನು ಅಳವಡಿಸಿಕೊಳ್ತೀವಿ ಅಂತ ಹೇಳಿದೆ. ಆಟಗಾರರು ಎಷ್ಟು ರನ್ ಗಳಿಸ್ತಾರೆ, ಎಷ್ಟು ವಿಕೆಟ್ ಗಳಿಸುತ್ತಾರೆ, ತಂಡದ ಗೆಲುವಿನಲ್ಲಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಇಂತಹ ಅಂಶಗಳ ಆಧಾರದ ಮೇಲೆ ಅವರ ವೇತನ ನಿರ್ಧಾರ ಆಗುತ್ತೆ ಅಂತ ಬಿಸಿಸಿಐ ಸ್ಪಷ್ಟವಾಗಿ ಹೇಳಿದೆ. ಹಾಗೇನಾದರೂ ಆದರೆ ಅದು ಕ್ರಿಕೆಟ್ನಲ್ಲಿ ದೊಡ್ಡ ಬದಲಾವಣೆ ಆಗುತ್ತದೆ. ಯಾಕಂದ್ರೆ ಆಸ್ಟ್ರೇಲಿಯಾ ಸೇರಿದಂತೆ ಎಲ್ಲಾ ಕ್ರಿಕೆಟ್ ಮಂಡಳಿಗಳು ಕಾಂಟ್ರಾಕ್ಟ್ ಸಿಸ್ಟಮ್ ಅನ್ನು ಫಾಲೋ ಮಾಡ್ತಿದೆ. ಕ್ರಿಕೆಟ್ ಅಷ್ಟೇ ಅಲ್ಲ, ಬಹುತೇಕ ಕ್ರೀಡೆಗಳಲ್ಲಿ ಇದೇ ಪದ್ಧತಿ ಇದೆ. ಸೊ ಫ್ರೆಂಡ್ಸ್, ಈ ರೀತಿ ಬಿಸಿಸಿಐ ಟೀಮ್ ಇಂಡಿಯಾವನ್ನು ಪುನಃ ಮರುಕಳಿಸುವ ಕ್ರಮಗಳ ಬಗ್ಗೆ ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀನಿ. ಈ ರೀತಿ ರೂಲ್ಸ್ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.